The question for today is, what is ನಾಡಿ ಪರೀಕ್ಷಾ? How does it help? ನಾಡಿ ಪರೀಕ್ಷಾ ಅಂದರೆ ಏನು, ಹೇಗೆ ಇದು ಸಹಾಯ ಮಾಡುತ್ತೆ? What do you feel? ನಿಮ್ಗೇನ್ ಅನ್ಸುತ್ತೆ, ಏನಾಗಿರ್ಬೋದು ನಾಡಿ ಪರೀಕ್ಷೆ ಅಂದ್ರೆ?
ನರಗಳ ಆ, ಏನ್ ಚಲನವಲನ.
ಓಕೆ, ನರಗಳ ಚಲನವಲನ ಅಂತ ಒಬ್ರು ಹೇಳ್ತಿದ್ದಾರೆ, ಸರಿ. Any other answer?
Heart beat.
Heart beat ಅನ್ನ ನೋಡೋದು, ಓಕೆ. ಮತ್ತೆ ಪಲ್ಸ್ ಅನ್ನ, ನಾ ಅದೇ ನಾಡಿಯನ್ನ ಇಂಗ್ಲಿಷ್ ಅಲ್ಲಿ ಹೇಳಿದ್ರಿ, ಓಕೆ. ಹಾ, ಪಲ್ಸ್ ಅನ್ನ ನೋಡೋದು, ಸರಿ. ಮತ್ತೆ ಎನಿಥಿಂಗ್ ಎಲ್ಸ್?
ವಾತ, ಪಿತ್ತ, ಅಗ್ನಿ ಎಷ್ಟಿದೆ ಅಂತ.
ಹಾ, ವಾತ ಪಿತ್ತ ಅಗ್ನಿ ಎಷ್ಟಿದೆ ಅಂತ ನೋಡೋದು. ಮತ್ತೆ ಮ್ಯಾಮ್, ಸವಿತಾ ಮ್ಯಾಮ್?
ಅದೇ ಮೂರು ದೋಷಗಳು ಹೇಗೆ?
ಹಾ, ಮೂರು ದೋಷಗಳು ನಮ್ಮ ದೇಹದಲ್ಲಿ ಹೇಗಿದೆ ಅಂತ ನೋಡೋದು, ಓಕೆ. ಮತ್ತೆ anything else? What do you think about ನಾಡಿ ಪರೀಕ್ಷಾ?
ಡಯಾಗ್ನೋಸ್ಟಿಕ್.
ಹಾ, ಡಯಾಗ್ನೋಸ್ಟಿಕ್ ಪ್ರೊಸೀಜರ್, ಓಕೆ. ಸೊ ನಾಡಿ ಪರೀಕ್ಷಾ ಅನ್ನೋದು ಒಂದು ಪರೀಕ್ಷಾ ವಿಧಾನ. ಪರೀಕ್ಷೆ ಅಂತ ಅಲ್ಲಿ ಹೇಳಿದ ಹಾಗೆ ನಾಡಿಯನ್ನ ಬಳಸಿ ರೋಗಿಯನ್ನ ಪರೀಕ್ಷಿಸುವ ಒಂದು ವಿಧಾನ. It's a diagnostic method using the pulse. Pulse ಅಂದಾಗ ಇಲ್ಲಿ ನಾಡಿಯನ್ನ ಎಲ್ಲಿ ಬೇಕಾದ್ರೂ ನೋಡ್ಬೋದು, ಆಯ್ತಾ? But here it is more evident and easy for the doctor, that's why this place. Otherwise the one who has the siddhi, he can just by looking at you, he can read your nadi. He does not even touch you. ಗೊತ್ತಾಯ್ತಾ? ಸಿದ್ಧಿಯನ್ನ ಪಡ್ಕೊಂಡವರಿಗೆ ನಿಮ್ಮನ್ನು ಮುಟ್ಬೇಕಂತಾನೂ ಇಲ್ಲ. ನಾವೆಲ್ಲ ಹುಲುಮಾನವರು, ಅದ್ರಲ್ಲೂ ಇಡೀ ದೇಹದಲ್ಲಿ ಎಲ್ಲಿ ಮುಟ್ಟಿದ್ರು ಅರ್ಥ ಆಗತ್ತೆ ಸಿದ್ಧಿ ಪುರುಷರಿಗೆ. ನಾವೆಲ್ಲ ವೈದ್ಯರೆಲ್ಲ ಸಾಮಾನ್ಯರೆಲ್ಲ ಏನ್ ಮಾಡೋದು, ಇಲ್ಲಿ ಇಟ್ಕೊಳ್ಳೋದು ಯಾಕೆ ಅಂತಂದ್ರೆ ಈ ಜಾಗದಲ್ಲಿ ಈಸಿಯಾಗಿ ಗೊತ್ತಾಗತ್ತೆ ನಿಮ್ಮ ನಾಡಿಯ. ನೀವು ನೋಡ್ಕೋಬಹುದು. ನಿಮ್ಮ ಈ ಎಲ್ಲ ಕೈ ಇದೆಯಲ್ವಾ, ಇದರ ಹೆಬ್ಬೆರಳಿನ ಈ ಕೆಳಗಡೆ ಇಲ್ಲಿಂದ ಒಂದೆರಡು ಬೆರಳಾಗೋಷ್ಟು ಜಾಗ ಬಿಟ್ಟು ಒಮ್ಮೆ ಹಿಡೀರಿ ಇಲ್ಲಿ. ಹ್ಮ್, ಹೀಗಿಟ್ಕೋಬೇಕು, ಹಿಂಗಲ್ಲ, ನಾನು ನಿಮಗೆ ಕಾಣ್ಲಿ ಅಂತ ಹಿಂಗ್ ತೋರಿಸ್ತಿದ್ದೀನಿ. ತೊಡೆ ಮೇಲೆ ಇಟ್ಕೊಂಡು ನಿಮ್ಮ ಆ, ಹೆಬ್ಬೆರಳಿಂದ ಕೆಳಗಡೆ ಒಂದೆರಡು ಬೆರಳಾಗೋಷ್ಟು ಗ್ಯಾಪ್ ಬಿಟ್ಟು ಈ ತರ ಮೂರ್ ಬೆರಳನ್ನ ಇಟ್ಕೊಳ್ಳಿ. ಅಲ್ಲಿ ಫೀಲ್ ಆಗ್ತಿದ್ಯಾ? Do you feel? Just below the this line, leave two fingers gap between the wrist joint and then do you feel it? ಆಗ್ತಿದ್ಯಾ? ಕರೆಕ್ಟ್? ಯಾವ್ಯಾವ ಕಡೆ ಆಗ್ತಿದೆ? See, there are three fingers and where do you feel it? ಒಬ್ಬೊಬ್ರಿಗೆ ಒಂದೊಂದ್ ಕಡೆ ಆಗತ್ತೆ. ಮಧ್ಯದ್ದು, ಫಸ್ಟ್ ಬೆರಳು, ಲಾಸ್ಟ್ ಬೆರಳು. Where are you feeling it?
All three.
All three, very good. Thumb.
ಹಾ, ಅಲ್ಲಿಂದ ಆಗ್ತಾ ಇದೆ ಅಲ್ವಾ? ಸೊ ಇಲ್ಲೇನ್ ಹೇಳತ್ತೆ ಅಂದ್ರೆ ಈ ಮೂರು ಬೆರಳುಗಳು they represent the ವಾತ, ಪಿತ್ತ ಅಂಡ್ ಕಫ ದೋಷ, ಸ್ತ್ರೀ ದೋಷಾಸ್ ಅಂತ, ಆಯ್ತಾ? ಮೇಲೆ ಫಸ್ಟ್ ಸಿಗೋದು the upper most one is vata, middle one is pitta and the lower one is kapha. ಹೀಗೆ ನೀವು ಇಟ್ಟಾಗ ಮೇಲೆ ಫಸ್ಟ್ ಸಿಗತ್ತಲ್ಲ ಅದು ವಾತ, ನಂತರ ಸಿಗೋದು ಪಿತ್ತ, ನಂತರ ಸಿಗೋದು ಕಫ. Then how does it work? ಹೇಗೆ ಇದು ಸಹಾಯ ಮಾಡುತ್ತೆ? How does a vaidya will come to a conclusion after nadi pariksha? See, you know how many nadis are there in our body? ನಮ್ ದೇಹದಲ್ಲಿ ಎಷ್ಟು ನಾಡಿಗಳಿದೆ? ಎಪ್ಪತ್ತೆರಡು ಸಾವಿರ ನಾಡಿ ಇದೆ. ಎಷ್ಟು? It is not just vata, pitta, kapha. How many? Seventy two thousand nadis are there in our body. It is like a complex ಒಂದು ವೈರಿಂಗ್ ಸಿಸ್ಟಮ್ ಅಂತ ಹೇಳ್ಬೋದು. ಈಗ ಹೆಂಗ್ ಇದ್ರಲ್ಲಿ ಇಷ್ಟೆಲ್ಲ ಬಲ್ಬ್ ಇದ್ದಾಗ ಎಷ್ಟು ವೈಯರ್ ಹಾಕಿರ್ತಾರೋ ಒಳಗಡೆ, ಹಂಗೆ ನಮ್ಮ ದೇಹದಲ್ಲಿ ನಾಡಿಗಳು ಅನ್ನೋದು ಈ ನಮ್ ಕೂದ್ಲಿದ್ದಂಗೆ ಅಷ್ಟು ಇದೆ. ಸೆವೆನ್ ಬಹುಶಃ ಕೂದ್ಲು ಸೆವೆಂಟಿ ಟೂ ತೌಸಂಡ್ ಇಲ್ವೇನೋ ಅಲ್ವಾ? Maybe we do not even have the seventy two thousand hairs. ಅಷ್ಟು ನಮ್ಮ ದೇಹದಲ್ಲಿ ನಾಡಿಗಳಿದಾವೆ. ಅಂಡ್ ಆ ನಾಡಿಯ ಚಲನೆಯನ್ನ ನೋಡಿ you can come to some of the conclusions. ನಾಡಿಯ ಚಲನೆಯನ್ನ ನೋಡಿ ಒಂದಿಷ್ಟು ನಿರ್ಧಾರಕ್ಕೆ ಬರಕ್ಕೆ ವೈದ್ಯರಿಗೆ ಸಹಾಯ ಆಗುತ್ತೆ. ಯಾವ ರೀತಿಯ ನಿರ್ಧಾರ? What sort of the decision a vaidya will make after doing the nadi pariksha? It is main the diagnosis for the therapy and for the selection of the herbs. ಈಗ ಯಾವ ಹರ್ಬ್ಸ್ ಇಂದ ಇವ್ರಿಗೆ ಕಷಾಯ ಮಾಡಿಕೊಡ್ಲಿ, ಯಾವ ಹರ್ಬ್ಸ್ ಹಾಕಿ ಇವರಿಗೆ ಸ್ನೇಹಪಾನ ತುಪ್ಪ ಕೊಡ್ಲಿ, ಯಾವ ಹರ್ಬ್ಸ್ ಇವರಿಗೆ ಸಹಾಯ ಹೆಚ್ಚಿಗೆ ಮಾಡಬಹುದು, ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ to select the drugs or the herbs for the medicine preparation and to choose the therapy which is the best one for your system, a vaidya will use this technique. And not just nadi, okay? Don't think that Vaidya is a magician, just by holding he will start talking like a Jyotishi. Huh? No, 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 nothing like that. ಇದೆಲ್ಲ ನಂತರ ಅದೇನಾಯ್ತು ಗೊತ್ತಾ, ಒಂದಿಷ್ಟು ಇದೆಲ್ಲ ತುಂಬಾ ಜನಪ್ರಿಯತೆ ಗಳಿಸ್ತಾ ಹೋದಂಗೆ ಮತ್ತೆ ಇಲ್ಲ. ನಿಜವಾಗಿ ಸಿದ್ಧಿ ಪುರುಷರು ನಾನು ಹೇಳಿದ್ನಲ್ಲ, ನಾಡಿನೂ ಮುಟ್ಬೇಕಂತಿಲ್ಲ, ನಿಮ್ಮನ್ನ ನೋಡೇ ಹೇಳ್ತಾರೆ, that is different. But ಇಲ್ಲಿ ಈ ವೈದ್ಯರು ಸಿದ್ಧಿ ಪುರುಷರ ಮಧ್ಯೆ ಒಂದಿಷ್ಟು ಬಂದ್ರು ಎಲ್ಲ ತಿಳ್ಕೊಂಡವ್ರು. ಅವ್ರೇನಂದ್ರು, ನಾವು ನಿಮ್ ನಾಡಿ ನೋಡಿ ಎಲ್ಲಾ ಹೇಳ್ಬಿಡ್ತೀವಿ, ಆ ನಿಮ್ದೆಲ್ಲದು ನಾವೇ ಹೇಳ್ತೀವಿ, ನೀವೇನ್ ಹೇಳೋದ್ ಬೇಡ, ಹಿಂಗೆಲ್ಲ ಒಂದಿಷ್ಟು ಶುರುವಾಯ್ತು. All these techniques like a magician techniques and all. But Ayurveda focus on darshana, sparshana and prashna. Three main things are necessary for nadi pariksha. Not just nadi. Don't think that, okay, I touch your nadi and I know everything. No, not it. Maybe after few more janmas. Alva? Not now. ನಾಡಿಯನ್ನ ಹಿಡಿದು ಅಲ್ಲಿ ಮೊದಲು ನಾಡಿಯನ್ನ ಹಿಡಿಯೋ ಮೊದಲು, before touching your nadi we will see you.
ಅಲ್ವಾ? We will look at you, ನಾವು ನಿಮ್ಮನ್ನ ನೋಡ್ತೀವಿ. ಹಾ, ಶರೀರ ಹೇಗಿದೆ? ಸಾಧಾರಣವಾಗಿ ಈಗ ಒಂದು ದೇಹವನ್ನ, ಈಗ ಇವರ ದೇಹವನ್ನ ನೋಡಿದಾಗ ಓಕೆ, ಕಫ ಭೂಯಿಷ್ಠವಾದಂತಹ ದೇಹದ ತರ ಕಾಣ್ಬೋದು. ಇವರನ್ನ ನೋಡಿದಾಗ ವಾತ ಭೂಯಿಷ್ಠವಾದಂತಹ ದೇಹ ಅಂತ ಅನ್ಸ್ಬೋದು. ಸರ್ ಅನ್ನ ನೋಡಿದಾಗ ಪಿತ್ತ ಭೂಯಿಷ್ಠ ದೇಹ ಅಂತ ಅನ್ಸ್ಬೋದು. ಲೈಕ್ that ವ್ಯಕ್ತಿಯನ್ನ ನೋಡಿದ್ಮೇಲೆ ದರ್ಶನ ಪರೀಕ್ಷಾ. Soon after you enter into the cabin of the Vaidya for the Nadi Pariksha, first he will do Darshana Pariksha. How is your hair? What is the color of your eyes? What is the color of your skin? And how is the quality of hair density? All these things will tell your Prakriti. For a Vata person, it is always less hair. So don't worry if you all of you are using the same hair oil at home and one is having very nice thick hair and one is not getting, don't worry. It may be your Prakriti. ಪ್ರಕೃತಿಗೆ ಅನುಸಾರವಾಗಿ ವಾತ ಪ್ರಕೃತಿಯವರಲ್ಲಿ ಕೂದಲು ಯಾವಾಗ್ಲೂ ತೆಳ್ಳಗಿರುತ್ತೆ, ಅಂದ್ರೆ ತುಂಬಾ ಥಿಕ್ಕಾಗಿ ಇರೋದಿಲ್ಲ. ಪಿತ್ತದವರಲ್ಲಿ ಯಾವಾಗ್ಲೂ ಕೂದಲು ಬೆಳ್ಳಗಾಗೋದು, ಕೂದಲು ಉದುರೋದು, ತಲೆ ಖಾಲಿ ಆಗೋದು ಸಾಮಾನ್ಯ, ಬೇಗ ಆಗುತ್ತೆ. ಬೇಗ ಅಂದ್ರೆ ಮೂವತ್ತು ವರ್ಷಕ್ಕೆಲ್ಲ ಅಲ್ಲ ಆಯ್ತಾ, ಬೇಗ ಇನ್ ಸೆನ್ಸ್ ನಲ್ವತ್ತೈವತ್ತು ಆಗ್ತಿದ್ದಂತೆ ಬೇಗ ನಿಮ್ಮಲ್ಲಿ ಕೂದಲು ಬೆಳ್ಳಗಾಗತ್ತೆ, ಬೇಗ ತಲೆ ಖಾಲಿ ಆಗತ್ತೆ. ಆ ಸಾಧ್ಯತೆ ಪಿತ್ತದವರಲ್ಲಿ ಜಾಸ್ತಿ. ಕಫದವರಲ್ಲಿ ತುಂಬಾ ಥಿಕ್ ಹೇರು, ಕಪ್ಪಾದಂತಹ ನೀಳ ಕೇಶರಾಶಿ ಅಂತ ಹೇಳ್ತಾರಲ್ವಾ, ಅದು ಕಫ ಪ್ರಕೃತಿ ಇದ್ದವರಲ್ಲಿ ಅದು ಸಾಮಾನ್ಯವಾಗಿ ಆ ತರ ಇರುತ್ತೆ. ಸೊ ಹೀಗೆ ಇದೊಂದು ಉದಾಹರಣೆ ಕೊಟ್ಟಿದ್ದು, this is just one example for analysing the Darshana Pariksha. So first we will do the Darshana Pariksha. If he is limping, then we can, okay, maybe paralysis or sciatica, these sort of the things ಅಂತ. ಅವರು ಕಾಲ್ ಊರ್ ಮಾಡ್ತಾ ಬಂದ್ರೆ, ಅಥವಾ ನಡೆಯುವಾಗ್ಲೇ ಕಾಲ್ ಹೀಗೀಗಾಗ್ತಾ ಬಂದ್ರೆ ಮಂಡಿ ನೋವು, ಸಿವಿಯರ್ ಅರ್ಥ್ರೈಟಿಸ್ ಪ್ರಾಬ್ಲಮ್, ಹೀಗೆ ಅವರನ್ನ ನೋಡ್ತಾನೆ. ಅಥವಾ skin full dry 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 ಇರುತ್ತೆ, very dry skin, the nature of Vata, very oily skin, the nature of Kapha, the bright vibrant eyes, the nature of Pitta. ಹೀಗೆ ಸೊ ನಿಮ್ಮನ್ನ ನೋಡ್ತಿದ್ದಂತೆ ವಾತ ಪಿತ್ತ ಕಫ ಒಂದಿಷ್ಟು ನಮ್ ತಲೆ ಬಂದ್ಬಿಟ್ಟಿರತ್ತೆ, ಯಾವ್ದಿರ್ಬೋದು ಜಾಸ್ತಿ ಯಾವ್ದಿದ್ದಿರ್ಬೋದು ಅಂತ. ಅದು ದರ್ಶನ. ನಂತರ ಸ್ಪರ್ಶನ, ಮುಟ್ಟೋದು, ನಿಮ್ಮ ನಾಡಿಯನ್ನ ಮುಟ್ಟೋದಿರ್ಬೋದು, ಕಣ್ಣನ್ನ ಮತ್ತೆ ಅಗೇನ್ ದರ್ಶನ, ಕಣ್ಣನ್ನ ನೋಡೋದು, ನಾಲಿಗೆ ತೋರಿಸಿ ಅಂತ ಹೇಳ್ತೀವಿ, ನಾಲಿಗೆಯನ್ನ ನೋಡೋದು, ಹೊಟ್ಟೆ ಮುಟ್ಟೋದು, ಹೊಟ್ಟೆಯನ್ನ ಪಾಲ್ಪೇಟ್ ಮಾಡಿ ನೋಡೋದಿರ್ಬೋದು, ಅಥವಾ ಕೆಲವರಿಗೆ ಕಾಲನ್ನ ನೋಡೋದು, ಕಾಲಿನ ಬಣ್ಣ ನೋಡೋದು ಹೇಗಿದೆ, ಬ್ಲಡ್ ಸರ್ಕ್ಯುಲೇಷನ್ ಯಾವ ತರ ಇದೆ, ಅಥವಾ ವೇನ್ಸ್ಗಳಲ್ಲಿ ವೆರಿಕೋಸ್ ಏನಾದ್ರೂ ಇದೆಯಾ ನೋಡೋದು. All these things are Darshana and Sparshana.
Then ಇಷ್ಟಕ್ಕೆ ಆಗಲ್ಲ, only darshana will not help, only sparsha is also not helpful. Then comes ಪ್ರಶ್ನ, ಯಾವಾಗಿಂದ ಆಗಿದೆ, ಏನಾಗ್ತಿದೆ, ನಿಮಗೇನಾಗ್ತಿದೆ, what do you feel, that is ಪ್ರಶ್ನ ಪರೀಕ್ಷಾ. So the ನಾಡಿ ಪರೀಕ್ಷಾ will be complete. It is, it will become a complete approach only when we combine all these three things. I cannot do ನಾಡಿ ಪರೀಕ್ಷಾ without watching you. It should not be done. I should watch you. I should see the physical characteristics. ನಿಮ್ಮ ದೇಹ ನೋಡ್ಬೇಕು, ಹೇಗಿದೆ, ಯಾವ ರೀತಿ ಇದ್ದೀರಾ ನೀವು. ತುಂಬಾ ತೆಳ್ಳಗಿದ್ರೆ ವಾತ, ಸ್ವಲ್ಪ ಹೆಲ್ದಿ ಇದ್ರೆ ಕಫ, ಮಾಡ್ರೇಟ್ ಆಗಿದ್ದಾಗ ಪಿತ್ತ, ಈ ಥರದ್ದೆಲ್ಲ ಇರುತ್ತೆ, ಆಯ್ತಾ? That is for the assessment of the ಪ್ರಕೃತಿ ಅಂತ. Then ಸ್ಪರ್ಶನ, touching the different part. The ಈಗ ಹೊಟ್ಟೆಯಲ್ಲಿ ನೋವಿದ್ಯಾ, ಎಪಿಗ್ಯಾಸ್ಟ್ರಿಕ್ ರೀಜನ್ ಅಲ್ಲಿ ನೋವಿದ್ಯಾ, severe acidity gastritis, you will have the pain in the epigastric, ಎದೆ ಕಣ್ಣು ಅಂತ ಹೇಳ್ತಾರಲ್ಲ, ಎದೆ ಕಣ್ಣಲ್ಲಿ ನೋವಿದೆ, ಇದಾಗಿದೆ ಅಂದಾಗ ಅಗೇನ್ ಪಿತ್ತ ವಿಕೃತಿ. See, having the bright eyes, ಪಿತ್ತ ಪ್ರಕೃತಿ, ಹ್ಯಾವಿಂಗ್ the pain ಪಿತ್ತ ವಿಕೃತಿ. Very thin hair ವಾತ ಪ್ರಕೃತಿ, but having a very dry skin ವಿಕೃತಿ, ವಾತ ವಿಕೃತಿ.
ವಿಕೃತಿ is bad.
ವಿಕೃತಿ is the disturbed state of vata or disturbed state of pitta, disturbed state of kapha. Prakriti is the nature of your body with which you are all born with ಅಂತ. ನೀವೆಲ್ಲ ಯಾವ್ದ್ರಿಂದ ಹುಟ್ಟಿದೀರಾ, ಯಾವ ನೇಚರ್ ಇಂದ ಹುಟ್ಟಿದೀರಾ, ಅದು ಪ್ರಕೃತಿ. ಈಗೇನ್ ಹಾಳಾಗಿದೆ ಅದು ವಿಕೃತಿ. ಸೊ ನಾಡಿ ಪರೀಕ್ಷಾ can be done when you are healthy, then it tells your prakriti. If you come to a ನಾಡಿ ಪರೀಕ್ಷಾ, ನಾನು ಆರಾಮಿದ್ದೀನಿ, ನಂಗೆ ಯಾಕೆ ನಾಡಿ ಪರೀಕ್ಷಾ? ಹೆಚ್ಚಿನ ಜನರಲ್ಲಿ ಅದೇ ಅಲ್ವಾ ಇರೋದು, ನನಗೆ ಯಾಕೆ ನಾಡಿ ಪರೀಕ್ಷಾ? ಆಗ ನಿಮ್ಗ ಪ್ರಕೃತಿ ಗೊತ್ತಾಗತ್ತೆ, what is the nature of your system ಅನ್ನೋದು ನಿಮ್ಗೆ ಅರ್ಥ ಆಗತ್ತೆ. And once you are suffering with any of the diagnosis ಅಥವಾ ಎನಿ ಸಿಂಪ್ಟಮ್ಸ್, ಆಗ ನೋಡಿದಾಗ ಗೊತ್ತಾಗೋದೇನು? ವಿಕೃತಿ. ಸೊ ಈ ವಿಕೃತಿಯನ್ನ ಅನಾಲಿಸಿಸ್ ಮಾಡೋದು. So when we are doing here ನಾಡಿ ಪರೀಕ್ಷಾ for all of you, we are understanding your ವಿಕೃತಿ, it is not your ಪ್ರಕೃತಿ. ಪ್ರಕೃತಿ ಗೊತ್ತಾಗೋದು ಯಾವಾಗ? ನೀವು ಹೆಲ್ದಿ ಇದ್ದಾಗ. ಅಥವಾ ಪ್ರಕೃತಿ can be assumed by asking the questions related to your childhood till today. ನಿಮ್ ನೇಚರ್ ಹೇಗೆ, ಚಿಕ್ಕಂದಿನಿಂದನೂ ನೇಚರ್ ಯಾವ ಥರ, ಅದರ ಬೇಸಿಸ್ ಮೇಲೆ ಪ್ರಕೃತಿ can be assumed. But when we do the pariksha here, when you come with a symptom, we can assess your vikriti, what is in the disturbed state. Then the doctor will plan the herbs, plan the therapies, plan the duration for bringing it back to prakriti.
So he will understand your vikriti, then he will guess your prakriti, then he will plan the treatment in such a way that he will bring back the stage of vikriti to stage of prakriti. It is not removal. When I say pitta removal, it is not that, okay, I am just taking all the pitta from your body and throwing it away. Definitely no. Pitta is required. ನಮ್ದು ಹೇಗ್ ಬೇಕು? ಪಿತ್ತ ಎಲ್ಲ ತೆಗೆದ್ಬಿಡಿ ಅಂತಂದ್ರೆ ತೆಗೆದು ಪಾತ್ರೆ ತೊಳ್ದಂಗೆ ಸ್ವಚ್ಛ ಮಾಡಿ ಬಿಸಾಕದಂತ ಅಲ್ಲ. ಆ ಯಾವ ಪಿತ್ತ ನಿಮ್ಮ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದೆ, ಯಾವ ಪಿತ್ತ ನಿಮಗ್ ತೊಂದರೆಯನ್ನ ಕೊಡ್ತಾ ಇದೆ, ಅದನ್ನ ಅದೇ ಪಿತ್ತವನ್ನ ಮತ್ತೆ ಪುನಃ ನಿಮ್ಗೆ ಸಹಾಯ ಮಾಡೋ ರೀತಿಯಲ್ಲಿ ಕೆಲಸ ಮಾಡೋ ಹಾಗೆ ಮಾಡೋದು. ಪಿತ್ತದಿಂದ ಸಹಾಯನೂ ಆಗತ್ತಾ? ಡೆಫಿನೆಟ್ಲಿ. The ಪ್ರಾಕೃತ ಪಿತ್ತ ಲಕ್ಷಣ, the pitta when it is normal in your body, it gives you a lot of courage, a very good complexion, wonderful eyesight, wonderful clarity in your decision. You have, you will be having a wonderful leadership quality when your pitta is in balanced state. ನಿಮ್ಮ ಪಿತ್ತ ನಾರ್ಮಲ್ ಆಗಿದ್ದಾಗ ನೀವ್ ಹೇಗಿರ್ತೀರಾ? ಒಂದು ಒಳ್ಳೆ ಹೀರೋ ತರ. ಹೀರೋ ತರ ಹೇಗೆ ಅಂತಂದ್ರೆ ಕಲರ್ ಕಾಂಪ್ಲೆಕ್ಷನ್ ಚಂದ ಇರತ್ತೆ, ಮಾಡ್ರೇಟ್ ಮೈಕಟ್ಟಿರತ್ತೆ, ಮೈಕಟ್ಟು ಚೆನ್ನಾಗಿ ಹೆಲ್ದಿ ಆಗಿರತ್ತೆ. Healthy in the sense fat fat ಅಂತಲ್ಲ, ಹಾಗಲ್ಲ, ಗಟ್ಟುಮುಟ್ಟಾಗಿರತ್ತೆ. ಹಾಗೇನೆ ಅವ್ರು ತಗೊಳ್ಳೋ ನಿರ್ಧಾರಗಳಲ್ಲಿ, ಅವ್ರು ಆಡೋ ಮಾತುಗಳಲ್ಲಿ ಒಂದು ಕ್ಲಾರಿಟಿ ಇರತ್ತೆ. ಕಣ್ಣಿನ ದೃಷ್ಟಿಯಲ್ಲಿ ಒಂದು ಏನೋ ಒಂದು ಅದ್ರಲ್ಲೊಂದು ಏನ್ ಹೇಳೋದು ಹೊಳಪಿರತ್ತೆ, ಕಣ್ಣಿನ ದೃಷ್ಟಿಯಲ್ಲಿ ಒಂದು ಹೊಳಪಿರತ್ತೆ. ಇದೆಲ್ಲ ಪಿತ್ತ ಪ್ರಾಕೃತ. ಹಾಗೆ ಡೈಜೆಷನ್ ವಂಡರ್ಫುಲ್ ಜೀರ್ಣ ಸಾಮ್ರ ಸಾಮರ್ಥ್ಯ, ಏನ್ ತಿಂದ್ರೂ ಆರಾಮಾಗಿ ಜೀರ್ಣ ಆಗತ್ತೆ. ಇದೆಲ್ಲವೂ ಕೂಡ ಪಿತ್ತ ಪ್ರಾಕೃತ ಲಕ್ಷಣಗಳು. ಸ್ಕಿನ್ ಅಲ್ಲಿ ಒಂದು ಹೊಳಪಿರತ್ತೆ. ಅದೇ ಪಿತ್ತ ವಿಕೃತಿಯ ಲಕ್ಷಣದಲ್ಲಿ ಇದೆಲ್ಲ ಉಲ್ಟಾ ಆಗೋದು. ಇಮೋಷನ್ಸ್ಗಳು, rather than clarity you will become more aggressive. That is the state of vikriti of the pitta. Rather than having the glow in your skin, you will have so many pimples and rashes all over the body. Pitta vikritiya lakshana. Rather than having the good uh, digestion capacity, you will see either heartburn, irrita- irritation, uh, burping of the same taste and all these things. ಆ ಇಲ್ಲೆಲ್ಲ ಫುಲ್ ಉರಿ ಉರಿ ಆಗೋದು, ಗಂಟ್ಲುರಿ ಇದಾಗೋದು, ಜೀರ್ಣಕ್ರಿಯೆ ಸರಿ ಆಗದೆ ಇರೋದು, ಹುಳಿ ತೆಗು ಕಹಿ ತೆಗೆಲ್ಲ ಬರೋದು, ಒಳಗ್ ಸುಟ್ಟಾಗ ಆಗೋದು, ಸಂಕಟ ಸಂಕಟ ಅಂತ ಹೇಳ್ತಾರಲ್ಲ, these are the stage of ಪಿತ್ತ ವಿಕೃತಿ. ಹೀಗೇನೆ ವಾತ ಪಿತ್ತ ಕಫ ಮೂರಕ್ಕೂ ಅಷ್ಟೇ. Kapha is the body building unit. ನಿಮ್ಮ ದೇಹದವನ್ನ ಈಗ ಮನೆ ಕಟ್ಟಕ್ಕೆ ಹೇಗೆ ಕಲ್ಲು ಮಣ್ಣು ಉಸ್ಕು ಎಲ್ಲ ಹಾಕಿರ್ತೀವಲ್ವಾ, the same way your body is built with kapha. Kapha means not just the mucus. Mucus is also called as kapha, but kapha is not just the mucus. ಅರ್ಥ ಆಯ್ತಾ? ಕನ್ನಡದಲ್ಲಿ ಕಫ ಕಫ ಅಂತೀವಲ್ಲ, ಕಫ ಅಂಡ್ ಕಫ ದೋಷ are not same. ಕಫ ದೋಷ ಅಂತಂದ್ರೆ with which your body is built. ಈಗ ನೋಡಿ, ನೀವೇ ಯೋಚನೆ ಮಾಡಿ. ಈಗ ನಾನ್ ನಿಮಗೆ ಒಂದು ಎಷ್ಟಿದೆ ನಮ್ಮ ದೇಹದಲ್ಲಿ ನೀರಿನ ಪ್ರಮಾಣ ಎಷ್ಟಿದೆ?
Seventy percent. ಹಾ, how much water is there in our body? More than seventy percent. So I give you seventy percent of the water. ನಿಮಗೆ ಎಪ್ಪತ್ತು ಪರ್ಸೆಂಟ್ ನೀರು ಕೊಡ್ತೀನಿ. Then how much is the Prithvi, solid part? Not ಮತ್ತೆ ಬೇರೆ ಎಂತ ಇಲ್ವಾ? You don't have any other, you are only ಎಂತ two mahabhutas. You are not made up of ಪಂಚಮಹಾಭೂತಾಸ್. ಹಾ, ಒಂದ್ ಇಪ್ಪತ್ತಾದ್ರೂ ತಗೊಳ್ಳಿ ಪಾಪ, ಯಾಕಾಗ್ ಮಾಡ್ತೀರಾ ನೀವು? ಹಾ, just because you can see body everywhere, you think thirty percent of the Prithvi itself. No, let's say eighteen to twenty percent ಅಂತ ಪೃಥ್ವಿ. I will give you seventy percent of the water and twenty percent of the mud. And also I will give you two three percent of the fire, two three percent of the air and two three percent of the empty space. Can you make your statue using it? ಈ ರೇಷಿಯೋದಲ್ಲಿ ನಾನು ನಿಮಗೆ ಮಣ್ಣು ಕೊಟ್ರೆ ನೀವೊಂದು ಮೂರ್ತಿ ಮಾಡಕ್ಕಾಗತ್ತಾ? ಯಾಕಾಗಲ್ಲ?
ನೀರು ಜಾಸ್ತಿ.
ಹರಿದೋಗ್ಬಿಡತ್ತೆ.
ನೀರ್ ಜಾಸ್ತಿ.
ಹಾ, ಹಾಗಿದ್ರೆ ನಾವು ಅದೇ ಪ್ರಪೋರ್ಷನ್ ಅಲ್ಲಿ ತಾನೇ ಆಗಿರೋದು. Even we are made up with that proportion. Then why are we not flowing like a water? Because of the kapha. Kapha dosha is the binding agent. You are like flowing only, that's why your mind flows. Mind ಇಂದು ನೋಡಿದಿಲ್ವಾ, ನದಿ ತರ ಓಡ್ತಾ ಇರತ್ತೆ ಮೈಂಡ್. ಯಾಕಂದ್ರೆ you are made up with more than seventy percent of the water. ನಿಮ್ಮ ನಿಮ್ಮ ನೇಚರ್ ಹರಿಯುವಿಕೆ, ಅದನ್ನ ಹರಿಯದೇ ಇದ್ದಂಗೆ ಒಂದು ಇದ್ರಲ್ಲಿ ಬಾಕ್ಸ್ ಒಳಗೆ ತುಂಬಿಟ್ಟಿರೋದು ಯಾವುದು? ಕಫದೋಷ. That is ಕಫದೋಷ with which your body is built. ನಿಮ್ ದೇಹವನ್ನ ದೇಹವಾಗಿ ಇಟ್ಟಿರೋದು. ಇಲ್ಲ ಅಂದ್ರೆ ನೋಡಿ, ಬರೀ ಪೃಥ್ವಿ ಅಂತ ಅಂದಿದ್ರೆ ಈ ಇಪ್ಪತ್ತು ಪರ್ಸೆಂಟ್ ಮಣ್ಣಲ್ಲಿ ನೀವು ಎಷ್ಟು ನೀರನ್ನು ಹಿಡ್ದಿಟ್ಬಹುದು? ಎಷ್ಟು ಅಂತ ಹಿಡ್ದಿಡ್ತೀರಾ? ಹೆಂಗ್ ಹಿಡ್ದಿಡ್ತೀರಾ? ಆಗೋದಿಲ್ಲ. ಕಫದೋಷ is the key factor here. ಕಫದೋಷ ಅಂದ್ರೆ ಅದು ಬರೀ ಇದಲ್ಲ, ಇದಷ್ಟೇ ಅಲ್ಲ ಕಫ.
ಅಂದ್ರೆ ವಾತ ಪಿತ್ತ ಕಫ ಅಂದ್ರೆ ಅದನ್ನ ಗ್ರಾಸ್ ಫಾರ್ಮ್ ಅಂತ ನಾವು ಮೊದಲು ನೋಡ್ತೀವ ಅಂತ. ವಾತ
ವಾತ ಪಿತ್ತ ಕಫ as the functional aspect ನಿಮ್ಮ ದೇಹದಲ್ಲಿ. ಈಗ ಯಾವ ಒಂದು ಫಂಕ್ಷನಲ್ ಎಂಟಿಟಿ ನಿಮ್ಮ ದೇಹವನ್ನು ಹಿಂಗೆ ಹಿಡಿದಿಟ್ಟಿದ್ಯೋ ಅದು ಕಫ. ಯಾವ ಫಂಕ್ಷನಲ್ ಅಬಿಲಿ ಎಂಟಿಟಿ ನಿಮ್ಗೆ ಮೂಮೆಂಟ್ ಅನ್ನ ಕೊಡ್ತಾ ಇದೆಯೋ, ಈ ಪಂಚಮಹಾಭೂತಗಳನ್ನ ಹಿಡಿದಿಟ್ಟಿರೋ ಫಂಕ್ಷನಲ್ ಎಂಟಿಟಿ ಕಫ. ಪಂಚಮಹಾಭೂತಗಳಿಂದ ಆಗಿರೋ ಈ ಶರೀರಕ್ಕೆ ಚಲನೆ ಕೊಡ್ತಾ ಇರುವಂತಹ ಎಂಟಿಟಿ ವಾತ. ಪಂಚಮಹಾಭೂತಗಳಿಂದ ಆಗಿರುವಂತಹ ಈ ಎಂಟಿಟಿ ಅದೇ ಆ ಕಫನು ಮತ್ತೆ ಶೀತನೇ ಅಲ್ವಾ, ತಣ್ಣಗಾಗಿ ಬಿದೋಗ್ದಿರ ಹಂಗೆ ಅದ್ರೊಳಗೆ ಚೈತನ್ಯ ತೇಜಸ್ಸನ್ನ ತುಂಬಿಟ್ಟಿರೋದು ಪಿತ್ತ. ಸೊ ವಾತ ಪಿತ್ತ ಕಫ are the functional entities. They are not structural bodies like this. You cannot locate it. This is vata, this is pitta, this is kapha. It is not body structure, but it is the reason for keeping the structures in one place.
Functional entities. The kapha is the one which keeps all your panchamahabhutas into one structure. Pitta dosha is the one which keeps them warm and alive. ತೇಜಸ್ಸು ಅಂತ ಹೇಳ್ತೀವಲ್ಲ, ಫೈರ್. ಹಾಗೆ Vata is the one which is helpful for the movement of this Panchamahabhutas. ಇದೇ ಇದ್ರಲ್ಲಿ ಎಲ್ಲ ಐದು ಭೂತಗಳಿದಾವೆ, ಓಡಾಡ್ತಿರತ್ತೆ. ಹೊರಗಡೆ ಭೂತಕ್ಕೆ ಹೆದರ್ಬೇಕಂತಿಲ್ಲ, ನಾವೇ ಭೂತಗಳಿಂದ ಐದೈದು ಭೂತ. ಆ that too not just one bhuta, how many? Five bhutas are there here only. So whenever you hear something that oh ಅಲ್ಲಿ ಭೂತ ಇದೆ, ಇಲ್ಲಿ ಭೂತ ಇದೆ, ಏ ಅಲ್ಲಿ ಒಂದೇ ಭೂತ ಇರೋದು, ಇಲ್ಲಿ ಐದು ಭೂತ ಇದೆ ಅಂತ, you don't have to worry about bhutas, ಆಯ್ತಾ? ಹೀಗೆ ನಮ್ಮ ದೇಹದಲ್ಲಿ when vaidya will see this, it is very important that vaidya should know the basics of Vata, Pitta, Kapha, the types of Vata, Pitta, Kapha. You know there are five types in Vata, five types in Pitta and five types in Kapha that you have in the list of your Nadi Pariksha card. ನಿಮ್ ನಾಡಿ ಪರೀಕ್ಷೆಯಲ್ಲಿ ನೋಡಿದಿರಲ್ವಾ, ಬರೀ ವಾತ ಪಿತ್ತ ಕಫ ಅಲ್ಲಿ ಮುಗ್ದಿಲ್ಲ, ಅವ್ರು ಮತ್ತೆ ಡಿಪಾರ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಐದು ಡಿಪಾರ್ಟ್ಮೆಂಟ್ ವಾತದಲ್ಲಿ, ಇನ್ನೈದು ಡಿಪಾರ್ಟ್ಮೆಂಟ್ ಪಿತ್ತದಲ್ಲಿ, ಇನ್ನೈದು ಡಿಪಾರ್ಟ್ಮೆಂಟ್ ಕಫದಲ್ಲಿ, ಹಿಂಗ್ ಮಾಡ್ಕೊಂಡು ಎಲ್ಲಾ ಡಿಪಾರ್ಟ್ಮೆಂಟ್ ಹೆಡ್ಗಳು ಒಂದೊಂದು ನೋಡ್ಕೋತಾ ಇರತ್ತೆ, ಆಯಾ ಕೆಲಸಗಳನ್ನ ನೋಡ್ಕೋತಿರತ್ತೆ. So when we analyse you, we will understand, okay, which department needs correction. Because when I say Vata, it is not all the departments of the Vata. Only few depart you could see, you can see, no, plus plus only in few boxes, not in all the boxes. ಹಾಗೆ ಸೊ ನಿಮ್ ದೇಹದಲ್ಲಿ ಯಾವ ಉಪ ಒಂದು ಈ ವಾತದಲ್ಲಿ, ಪಿತ್ತದಲ್ಲಿ, ಕಫದಲ್ಲಿರೋ ಸಬ್ ಟೈಪ್ಸ್ ಅಲ್ಲಿ ಏನಾಗಿದೆ ಅನ್ನೋದನ್ನ ನೋಡಿ ಅದರ ಕೆಲಸ ಕಾರ್ಯಗಳನ್ನ ಸರಿಪಡಿಸ್ಲಿಕ್ಕೆ ಬೇಕಾಗುವಂತಹ ಔಷಧೀಯ ದ್ರವ್ಯಗಳಿರ್ಬೋದು, ಚಿಕಿತ್ಸಾ ಪದ್ಧತಿಯನ್ನಾಗಿರ್ಬೋದು ತೆಗೆದುಕೊಳ್ಳುವಂಥದ್ದು. ಹೀಗೆ ನಮ್ಮ ಈ ಒಂದು ದೇಹಕ್ಕೆ ಬೇಕಾಗುವಂತಹ ಸ್ಟ್ರಕ್ಚರಲ್ ಅಂಡ್ ಫಂಕ್ಷನಲ್ ಎಂಟಿಟೀಸ್ಗಳನ್ನ ವೈದ್ಯರು ಅರ್ಥ ಮಾಡ್ಕೋತಾರೆ ನಾಡಿ ಪರೀಕ್ಷೆಯಿಂದ. And that's why it is very important for the better result of Panchakarma, because it is not just treating the symptoms. The same symptoms may come from different reasons, ಅಲ್ವಾ? ಒಂದೇ ಸಿಂಪ್ಟಮ್ ನಾವು ಬೇರೆ ಬೇರೆ ಕಾರಣದಿಂದ ಬರ್ಬೋದು. ಜ್ವರ ಪಿತ್ತದಿಂದ ಬರ್ಬೋದು, ವಾತದಿಂದ ಬರ್ಬೋದು, ಕಫದಿಂದ ಬರ್ಬೋದು, ಮಾನಸಿಕವಾಗಿಯೂ ಬರ್ಬೋದು, ಭಯಜ, ಶೋಕಜ, ಎಷ್ಟೊಂದು ರೀತಿಯದ್ದು ಜ್ವರಗಳಿದ್ದಾವೆ. Just if you go on treating ಜ್ವರ, it may not be completed. ಅದೊಂದು ಕಂಪ್ಲೀಟ್ ಅಪ್ರೋಚ್ ಆಗದೆ ಇದ್ದಿರ್ಬೋದು. So analysing your condition and treating according to the ನಾಡಿ ಪರೀಕ್ಷಾ will be the main key factor for the success.